ಹಲೋ ಎಲ್ರಿಗೂ ನಮಸ್ಕಾರ. ಹೌದು ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ 5,000 ಪ್ರತಿ ತಿಂಗಳು ಕೇಂದ್ರ ಸರ್ಕಾರದಿಂದ ನಿಮಗೂ ಕೂಡ ಸಿಗ್ತಾ ಇದೆ. ಅದು ನೀವು ಮಹಿಳೆಯರಾಗಿರ್ಬೋದು ಅಥವಾ ಪುರುಷರಾಗಿರ್ಬೋದು, ಇಬ್ರಿಗೂ ಕೂಡ ಸಿಗುತ್ತೆ. ಏನು ಈ ಒಂದು ಯೋಜನೆ, ಏನು ನೀವು ಯಾವ ರೀತಿ 5,000ನ ಪಡೆಯಬಹುದು, ಏನೇನೆಲ್ಲ ಮಾಡಬೇಕು, ಇದೆಲ್ಲವನ್ನು ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹೌದು, ಇದು ಕೇಂದ್ರ ಸರ್ಕಾರದಿಂದ ಕೊಡ್ತಿರುವಂತ ಒಂದು ಯೋಜನೆ, ನೀವು ಕೂಡ ಪಡಿಬೋದು. ಯಾರೇ ಆಗಿರಿ, ನೀವು ಮಹಿಳೆಯರೇ ಆಗಿರಿ ಅಥವಾ ಪುರುಷರೇ ಆಗಿರಿ, ಎಲ್ಲರೂ ಕೂಡ ಈ ಒಂದು ಅಪ್ಲೈನ ಮಾಡ್ಬೋದು. ನೀವು BPL ಕಾರ್ಡನ್ನೇ ಹೊಂದಿರಿ ಅಥವಾ APL ಕಾರ್ಡನ್ನೇ ಹೊಂದಿರಿ, ಅದೇನು ಮ್ಯಾಟ್ರ್ ಆಗಲ್ಲ. ನೀವು ಎಲ್ಲರೂ ಕೂಡ ಇಂಡಿಯಾದವರಾಗಿದ್ರೆ ಖಂಡಿತವಾಗ್ಲೂ ಈ ಒಂದು ಯೋಜನೆಯ ಬೆನಿಫಿಟ್ ಅನ್ನ ಪಡಿಬೋದಾಗಿರುತ್ತೆ. ಇವತ್ತಿನ ವಿಡಿಯೋನ ಶುರು ಮಾಡೋಣ. ಈ ಒಂದು ವಿಡಿಯೋ ನಿಮ್ಗೆ ಯಾವ ರೀತಿ 5,000 ಪಡಿಬೇಕು ಅಂತ ಗೊತ್ತಾಗ್ಬೇಕು ಅಂದ್ರೆ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಗಂಟ ನೋಡಿ. ನೀವು ಒಂದು ವಿಡಿಯೋನೇ, ನೀವು ಈ ಒಂದು ವಿಡಿಯೋನ ನೋಡಿದ್ರೆ ನಿಮ್ಗೆ 5,000 ರೂಪಾಯಿ ಪಡೆಯೋದಕ್ಕೆ ಏನೇನೆಲ್ಲ ಸ್ಟೆಪ್ ಇದೆ, ನೀವೇನ್ ಮಾಡಬೇಕು, ಅದು ಯಾವಾಗ ಬರುತ್ತೆ ಎಲ್ಲವನ್ನು ಕೂಡ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಗಂಟ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ನಿಮ್ಮ RAVI Ravi ಮಾತಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ 5,000 ರೂಪಾಯಿ ಪ್ರತಿ ತಿಂಗಳು ನೀವು ಕೂಡ ಕೇಂದ್ರ ಸರ್ಕಾರದಿಂದ ಪಡಿಬೋದಾಗಿರುತ್ತೆ. ಇದು ಏನಪ್ಪಾ 5,000 ಹೆಂಗ್ ಕೊಡ್ತಾರಪ್ಪ, ಏನು ಈ ಒಂದು ಯೋಜನೆಗೆ ಹೆಸರಾರು ಇರ್ಬೇಕಲ್ವಾ ಅಂತ ನೀವು ಕೇಳಿದ್ರೆ, ಹೌದು ಖಂಡಿತವಾಗ್ಲೂ ಹೇಳ್ತೀನಿ. ನೀವು 5,000 ಪಡಿಬೇಕು ಅಂದ್ರೆ Atal pension yojane ಅಂತ ಏನಿದೆ ಇದರಿಂದನೇ ನಿಮ್ಗೆ 5,000 ರೂಪಾಯಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಒಂದು Atal pension yojane ಅನ್ನೋದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಆಗಿರುತ್ತೆ. ಇದು ನಿಮ್ಗೆ ಎಲ್ಲಿ ಸಿಗುತ್ತಪ್ಪ ಅಂದ್ರೆ, ಇದಕ್ಕೆ ಅಪ್ಲಿಕೇಶನ್ ಎಲ್ಲಿ ಹಾಕ್ಬೇಕಪ್ಪ ಅಂದ್ರೆ, ನೀವು ಪ್ರತಿಯೊಂದು ಬ್ಯಾಂಕಲ್ಲೂ ಈ ಒಂದು Atal pension yojane ಅನ್ನೋದು ಇದೆ. ನೀವು SBIಗೆ ಹೋಗಿ, ಬರೋಡಾ ಬ್ಯಾಂಕ್ ಹೋಗಿ, ನಿಮ್ದು ಯಾವುದೇ ಬ್ಯಾಂಕ್ ಇದ್ರೂ ಕೂಡ ಎಲ್ಲ ಬ್ಯಾಂಕಲ್ಲೂ ಕೂಡ ಈ ಒಂದು ಅಟಲ್ ಪೆನ್ಷನ್ ಯೋಜನೆಗೆ ನೀವು ಅಪ್ಲಿಕೇಶನ್ ಅನ್ನ ಹಾಕ್ಬೋದಾಗಿರುತ್ತೆ. ಅಪ್ಲಿಕೇಶನ್ ಹಾಕೋದಕ್ಕೆ ಮುಂಚೆ ಇದು ಯಾವ ರೀತಿ ವರ್ಕ್ ಆಗುತ್ತೆ ಮತ್ತೆ ನಿಮ್ಗೆ ನಿಮ್ಮ ಒಂದು ದುಡ್ಡು ಯಾವಾಗ ಕೊಡ್ತಾರೆ ಈ ಒಂದು 5,000 ಅಂತ ನಿಮ್ಗೆ ನಾನು ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಈ ಒಂದು ಬ್ಯಾಂಕಲ್ಲೆಲ್ಲ ಕೂಡ ಹಾಕ್ಬೋದಾಗಿರುತ್ತೆ. ಬ್ಯಾಂಕ್ ಜೊತೆಗೆ ನೀವು ಪೋಸ್ಟ್ ಆಫೀಸಲ್ಲೂ ಕೂಡ ಈ ಒಂದು ಅಟಲ್ ಪೆನ್ಷನ್ ಯೋಜನೆಗೆ ನೀವು ಅಪ್ಲಿಕೇಶನ್ ಅನ್ನ ಸಲ್ಲಿಸ್ಬೋದಾಗಿರುತ್ತೆ. ನೀವೇನ್ ಮಾಡ್ಬೇಕಪ್ಪ ಅಂದ್ರೆ, ಜಸ್ಟ್ ನೀವು ಪೋಸ್ಟ್ ಆಫೀಸ್ಕಾರ ಹೋಗಿ ಅಥವಾ ಬ್ಯಾಂಕ್ಕಾರ ಹೋಗಿ ಒಂದು ಫಾರ್ಮ್ ಅನ್ನ ಕೊಡ್ತಾರೆ. ಅಲ್ಲಿ ನೀವು ಕೇಳಿದ್ರೆ ಅಟಲ್ ಪಿಂಚನ್ ಯೋಜನೆಗೆ ಒಂದು ಫಾರ್ಮ್ ಅನ್ನ ಕೊಡಿ ಅಂತ ಕೇಳಿದ್ರೆ ಅಟಲ್ ಪಿಂಚನ್ ಯೋಜನೆಗೆ ಒಂದು ಫಾರ್ಮ್ ಅನ್ನ ಕೊಡ್ತಾರೆ. ಆ ಒಂದು ಫಾರ್ಮ್ ಅನ್ನ ನೀವು ಫಿಲಪ್ ಮಾಡಿ ಕೊಡ್ಬೇಕಾಗುತ್ತೆ. ಈ ಒಂದು ಫಾರ್ಮ್ ಅನ್ನ ಫಿಲಪ್ ಮಾಡಿ ಕೊಟ್ಬಿಟ್ಟು ಬಂದ್ಬಿಟ್ರೆ 5,000 ಬಂದ್ಬಿಡುತ್ತಾ ಅಂದ್ರೆ ಖಂಡಿತವಾಗ್ಲೂ ಬರೋದಿಲ್ಲ. ಒಂದಷ್ಟು ಸ್ಟೆಪ್ಸ್ಗಳಿದೆ, ಅದನ್ನ ನೀವು ಫಾಲೋ ಮಾಡಿದ್ರೇನೆ ಖಂಡಿತವಾಗ್ಲೂ ಬರೋದು. ಏನಪ್ಪ ಈ ಒಂದು ಸ್ಟೆಪ್ಗಳು ಅಂತಂದ್ರೆ, ನೀವು ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನ ಸಲ್ಲಿಸಬೇಕು ಅಂದ್ರೆ ಆಧಾರ್ ಕಾರ್ಡು ನಿಮ್ಮ ಹತ್ರ ಇರಲೇಬೇಕು. ಜೊತೆಗೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತ ಫೋನ್ ನಂಬರ್ ಕೂಡ ಇರಬೇಕು. ಇವೆರಡು ಮ್ಯಾಂಡೇಟರಿ ಆಗಿ ಇರಲೇಬೇಕು. ಈ ಒಂದು Atal pension yojane ಯಾರೆಲ್ರಿಗೆ BPL card ಇರೋರು ಹಾಕ್ಬೇಕಾ, APL card ಇರೋರು ಹಾಕ್ಬೇಕಾ ಅಂತ ಎಂಥ ಒಂದು ಕಂಡೀಷನ್ ಇಲ್ಲ. ನಿಮ್ಮ ಹತ್ರ APL ಕಾರ್ಡೇ ಇರಲಿ, BPL ಕಾರ್ಡೇ ಇರಲಿ, ಯಾವುದೇ ಒಂದು ಕಾರ್ಡ್ ಇದ್ರೂ ಕೂಡ ನೀವೊಂದು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಕಾರ್ಡ್ ಯಾವುದೇ ಇದ್ರೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಿ, ತೊಂದರೆ ಆಗೋದಿಲ್ಲ. ಜೊತೆಗೆ ನೀವು ಇಲ್ಲಿ ಪುರುಷರಿಗೆ ಮಾತ್ರನಾ ಮಹಿಳೆಯರಿಗೆ ಮಾತ್ರನಾ ಅಂತ ಕೇಳಿದ್ರೆ ಪುರುಷರು ಮಹಿಳೆಯರು ಇಬ್ಬರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಇನ್ನು ಪ್ರತಿ ತಿಂಗಳು ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಇಂತಿಷ್ಟು ಹಣನ ಕಟ್ಟಬೇಕು. ಈ ಒಂದು ಯೋಜನೆ ಏನಿದೆ Atal pension yojane, ಇದು ನಿಮಗೆ 60 ವರ್ಷದ ನಂತರ ಆ ಒಂದು ಯೋಜನೆ ಹೆಸರೇ ಹೇಳ್ತಾ ಇದೆ Atal pension yojane. Atal pension yojane ಅಂದ್ರೆ ಪಿಂಚಣಿನ ಕೊಡ್ತೀವಿ ನಾವು ನಿಮ್ಗೆ 60 ವರ್ಷ ಆದ್ಮೇಲೆ. 60 ವರ್ಷ ಆದ್ಮೇಲೆ ನಿಮ್ಗೆ ಈ ಒಂದು ಪಿಂಚಣಿ ರೂಪದಲ್ಲಿ 5,000, 1,000, 2,000 ಅದನ್ನ ನೀವೇ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನೀವು 5,000 ಬೇಕು ಅಂದ್ರೆ ನೀವು ಪಿಂಚಣಿ ಹಣನ 60 ವರ್ಷ ಆದ್ಮೇಲೆ ಕೊಡ್ತಾರೆ ನಿಮ್ಗೆ, ಈಗಲೇ ಕೊಡೋದಿಲ್ಲ 5,000. 60 ವರ್ಷ ಆದ ನಂತರ ನಿಮ್ಗೆ 5-5 ಸಾವಿರ ಬರ್ತಾ ಹೋಗುತ್ತೆ. ಅದಕ್ಕೆ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಪ್ರತಿ ತಿಂಗಳು ಇಂತಿಷ್ಟು ಹಣನ ಕಟ್ಟಬೇಕಾಗಿರುತ್ತೆ. ಅಷ್ಟೊಂದು ದೊಡ್ಡ ಹಣ ಏನು ಕಟ್ಟಂಗಿಲ್ಲ, ಸ್ವಲ್ಪ ಸ್ವಲ್ಪ ಹಣನೇ ಕಟ್ಬೋದಾಗಿರುತ್ತೆ. ಏನಪ್ಪ ಎಷ್ಟು ಹಣ ಕಟ್ಟಬೇಕು ಅಂದ್ರೆ ನಿಮಗೆ ಈ ಒಂದು ಬ್ಯಾಂಕಲ್ಲಿ ಹೋದಾಗ Atal pension yojane ಮಾಡಿಸ್ಬೇಕು ಅಂದಾಗ ಅವರೊಂದು ಶೀಟನ್ನೇ ಕೊಡ್ತಾರೆ. ಈಗ ನಾನು ನಿಮ್ಗೆ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಲ್ಲ, ಯಾರು ಎಷ್ಟು ಕಟ್ಟಬೇಕು ಅಂತ ಹೇಳ್ತೀನಲ್ಲ, ಅದನ್ನ ಅವರು ನೀವು ಬ್ಯಾಂಕ್ ಹೋದಾಗೂ ಕೂಡ ಕೊಡ್ತಾರೆ ಅವರು. ನೀವು ನಿಮ್ಮ ಒಂದು ಏಜ್ ಎಷ್ಟಿದೆ, ನೀವು ಎಷ್ಟು ಕಟ್ಟಬೇಕಾಗುತ್ತೆ ದುಡ್ಡು ಅಂತ ಅಲ್ಲಿ ನಿಮ್ಗೆ ಒಂದು ಪೂರ್ತಿ ಡೀಟೇಲೇ ಕೊಡ್ತಾರೆ. ಇಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇನ್ ಕೇಸ್ ನಿಮಗೆ 18 ವರ್ಷ ಆಗಿದೆ ಅಂತಂದ್ರೆ 18 ವರ್ಷದಿಂದ 60 ವರ್ಷದ ಗಂಟ ನಿಮಗೆ 60 ವರ್ಷ ಆದ್ಮೇಲೆ 5,000 ಬರಬೇಕು ಅಂತಾದ್ರೆ ನೀವು ಪ್ರತಿ ತಿಂಗಳು 210 ರೂಪಾಯಿನ ಕಟ್ಟಬೇಕಾಗುತ್ತೆ 60 ವರ್ಷದ ಗಂಟ. ಇನ್ ಕೇಸ್ ನೀವು 18 ವರ್ಷದಲ್ಲಿ ಇದ್ದೀರಾ, ನಿಮಗೆ 60 ವರ್ಷ ಆದಮೇಲೆ 5,000 ರೂಪಾಯಿ ಪಿಂಚಿನ್ ಬರಬೇಕು ಅಂದರೆ ನೀವು ಪ್ರತಿ ತಿಂಗಳು 210 ರೂಪಾಯಿ ಅಟಲ್ ಪಿಂಚನ್ ಯೋಜನೆಗೆ ಕಟ್ಟಬೇಕಾಗುತ್ತೆ. ನೀವು ನಿಮ್ಮ ಬ್ಯಾಂಕ್ ಅಕೌಂಟಿಂದ ಅದು ಡೈರೆಕ್ಟಾಗಿ ಕಟ್ಟಾಗೋ ರೀತಿ ಬ್ಯಾಂಕ್ ಅವರೇ ಮಾಡಿಕೊಡ್ತಾರೆ. ನೀವೇನು ಪ್ರತಿ ತಿಂಗಳು ಹೋಗಿ ಕಟ್ಟುವಂಥ ಅವಶ್ಯಕತೆ ಇರಲ್ಲ. ಆದ್ರಿಂದ ಇದು ಇನ್ ಕೇಸ್ ನಿಮಗೆ 5,000 ರೂಪಾಯಿ ಪಿಂಚಿನ್ ಏನು ಬರೋದು ಬೇಡ 60 ವರ್ಷ ಆದಮೇಲೆ, ನಮಗೆ ಜಸ್ಟು ಒಂದು 2,000 ರೂಪಾಯಿ ಪಿಂಚಿನ್ ಬರಂಗಾದ್ರೆ ಸಾಕು 60 ವರ್ಷ ಆದಮೇಲೆ ಅಂತಂದರೆ ನೀವು 84 ರೂಪಾಯಿನ ಪ್ರತಿ ತಿಂಗಳು 18 ವರ್ಷದವ್ರಿಗೆ ಹೇಳ್ತಾ ಇರೋದು ನಾನು, 18 ವರ್ಷದವ್ರಿಗೆ. ನೆಕ್ಸ್ಟ್ 25 ಅವ್ರಿಗೂ ಕೂಡ ಹೇಳ್ತೀನಿ. ಈಗ 18 ವರ್ಷ ಇದ್ದೀರಿ ಅನ್ಕೊಳ್ಳಿ, 18 ವರ್ಷದಿಂದ 60 ವರ್ಷದ ಗಂಟ ನೀವೇನಾದರೂ 84 ರೂಪಾಯಿ ಪ್ರತಿ ತಿಂಗಳು ಕಟ್ಟಿದೆ ಆದರೆ ನಿಮಗೆ 60 ವರ್ಷ ಆದಮೇಲೆ 2,000 ರೂಪಾಯಿ ಪಿಂಚಣಿ ರೂಪದಲ್ಲಿ ದುಡ್ಡು ಬರ್ತಾ ಹೋಗುತ್ತೆ. ಇನ್ ಕೇಸು ಈಗ ನೀವು ಕೇಳ್ತೀರಾ 18 ವರ್ಷಕ್ಕಿಂತ ನಮ್ಮದು ಏಜು ಜಾಸ್ತಿ ಇದೆ ಅಂದರೆ, ನೀವು ಬ್ಯಾಂಕ್ ಹೋದಾಗ ಪ್ರತಿಯೊಂದು 18 ವಯಸ್ಸಿಂದ 40 ವಯಸ್ಸು ಗಂಟನೂ ಕೂಡ ಅವರು ನಿಮಗೆ ಎಷ್ಟೆಷ್ಟು ರೂಪಾಯಿ ಕಟ್ಟಬೇಕು ಅಂತ ಕೊಡ್ತಾರೆ ಒಂದು ಚಾರ್ಟನ್ನೇ. ನೀವು ಅದು ನೋಡಿದ್ರೆ ಗೊತ್ತಾಗುತ್ತೆ. ಇನ್ ಕೇಸ್ ನೀವು 25 ವರ್ಷ ಇದ್ದೀರಾ ಅನ್ಕೊಳ್ಳಿ, 25 ವರ್ಷ ಇದ್ರೆ ನಿಮಗೆ 1,000 60 ವರ್ಷ ಆದ್ಮೇಲೆ ಬರಬೇಕು ಅಂತ ಆದ್ರೆ ಪಿಂಚಣಿ ನೀವು ಪ್ರತಿ ತಿಂಗಳು 76 ರೂಪಾಯಿನ ಕಟ್ಟಬೇಕಾಗುತ್ತೆ 25 ವರ್ಷದವರು 1,000 ಪಿಂಚಣಿ ತಗೊಳಕ್ಕೋಸ್ಕರ 60 ವರ್ಷ ಆದಮೇಲೆ. ಇನ್ ಕೇಸ್ ನೀವು 25 ವರ್ಷ ಇದ್ದೀರಾ, ನಿಮಗೆ 2,000 ರೂಪಾಯಿ 60 ವರ್ಷ ಆದಮೇಲೆ ಪಿಂಚಣಿ ಬರಬೇಕು ಅಂತಂದರೆ 51 ರೂಪಾಯಿನ ನೀವು ಪ್ರತಿ ತಿಂಗಳು ಕಟ್ಟಬೇಕಾಗುತ್ತೆ ಈ ಒಂದು ಯೋಜನೆಯಲ್ಲಿ. ಇನ್ ಕೇಸ್ ನೀವು ಕೇಳ್ಬೋದು, ಈ ಒಂದು ಪಿಂಚಣಿಯನ್ನ, Atal pension yojane ನ ನೀವು ಮಾಡಿಸಿರ್ತೀರಾ, ಇನ್ ಕೇಸ್ 60 ವರ್ಷಕ್ಕಿಂತ ಮುಂಚೆನೆ ಈ ಒಂದು ಮಾಡಿಸಿದಂಥ ವ್ಯಕ್ತಿ, ಈಗ ಗಂಡ ಹೆಂಡ್ತಿ ಇರ್ತಾರೆ, ಗಂಡ ಮಾಡಿಸಿರ್ತಾರೆ ಅನ್ಕೊಳ್ಳಿ. ಇನ್ ಕೇಸ್ ಗಂಡ ಏನಾದರೂ ಡೆತ್ ಆದರೆ ಅದನ್ನು ಹೆಂಡ್ತಿಗೆ ಕೊಡ್ತಾರೆ. ಇನ್ ಕೇಸ್ ಗಂಡ ಹೆಂಡ್ತಿ ಇಬ್ಬರು ಕೂಡ ಡೆತ್ ಆಗಿ ಹೋದ್ರೆ ಮುಂಚಿತವಾಗೆ ಅದನ್ನ ಈ ಒಂದು ಯೋಜನೆ ಮಾಡಿಸುವಂಥ ಟೈಮಲ್ಲಿ ಒಬ್ಬ ನಾಮಿನಿ ಅಂತ ಅವರು ತಗೊಂಡಿರ್ತಾರೆ. ಆ ಒಂದು ನಾಮಿನಿಗೆ ಈ ಒಂದು ಇಬ್ಬರು ಕೂಡ ಡೆತ್ ಆದಂಥ ಟೈಮಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಗೌರ್ಮೆಂಟ್ ಕಡೆಯಿಂದ ಒಂದು ಬಿಗ್ ಅಮೌಂಟನ್ನೇ ಕೊಡ್ತಾರೆ ಅಂತ ಕೊಡ್ತೀವಿ ಅಂತ ಹೇಳಿದ್ದಾರೆ ಗೌರ್ಮೆಂಟ್ ಅವರು, ಕೇಂದ್ರ ಸರ್ಕಾರದವರು. ಇದಿಷ್ಟು 5,000 ರೂಪಾಯಿನ ಯಾವ ರೀತಿ ಪಡೆಯೋದು ಅಂತ ಆಗಿತ್ತು. ನೀವು ಬ್ಯಾಂಕ್ ಹೋದಾಗ ಅಥವಾ ಪೋಸ್ಟ್ ಆಫೀಸ್ಗೆ ಹೋದಾಗ ಈ ಒಂದು ಯೋಜನೆನ ಮಾಡಿಸ್ಬೇಕು ಅಂತಿದ್ದಾಗ ಅಲ್ಲಿ ನೀವು ಈ ಒಂದು Atal pension yojane ಅಂತ ಕೇಳಿದ್ರೆ ಸಾಕು, ನಿಮಗೆ ಒಂದು ಚಾರ್ಟನ್ನೇ ಕೊಡ್ತಾರೆ. ನಿಮ್ಮ ವಯಸ್ಸಿಗೆ ಅನುಗುಣವಾಗಿ ನೀವು ದುಡ್ಡನ್ನು ಪ್ರತಿ ತಿಂಗಳು ಕಟ್ತಾ ಹೋಗ್ಬೇಕು ಅಂತ ಅಲ್ಲಿ ಗೊತ್ತಾಗುತ್ತೆ. ಅಷ್ಟನ್ನ ಕಟ್ಟಿದ್ರೆ ನಿಮಗೆ 60 ವರ್ಷ ಆದ ನಂತರ ಪಿಂಚಣಿ ರೂಪದಲ್ಲಿ ಹಣ ಬರುತ್ತೆ ಅಂತ ಹೇಳಿದ್ದಾರೆ. ಇದು ಒಂದು ರೀತಿಲಿ ತುಂಬಾ ಬೆನಿಫಿಟ್ ಆಗುವಂಥ ಸ್ಕೀಮು. ಯಾಕಂದ್ರೆ ನೀವು ಈ ಒಂದು ಜೀವನ ಪೂರ್ತಿ ಅದಕ್ಕೆ ಇದಕ್ಕೆ ಇದಕ್ಕೆ ಅದಕ್ಕೆ ಅಂತಾನೆ ದುಡ್ಡನ್ನ ಖರ್ಚು ಮಾಡ್ತಿರ್ತೀರ. ಬಟ್ ನೀವು 60 ವರ್ಷ ಆದ ನಂತರ ನಿಮಗೋಸ್ಕರ ಒಂದು ಸ್ವಲ್ಪ ದುಡ್ಡು ಬೇಕಾಗುತ್ತೆ. ಆವಾಗ ಕೆಲಸ ಮಾಡೋಕ್ಕೆ ಅಷ್ಟೊಂದು ಎನರ್ಜಿ ಇರಲ್ಲ, ಆಗ ಎನರ್ಜಿ ಲೆವೆಲು ಕಮ್ಮಿ ಇರುತ್ತೆ. ಎಂಥವ್ರಿಗೆ ಆದರೂ ಕೂಡ 60 ವರ್ಷ ಆದ ತಕ್ಷಣ ಎನರ್ಜಿ ಎಲ್ಲ ಕಮ್ಮಿ ಇರುತ್ತೆ, ಬಾಡಿ ಅಷ್ಟೊಂದು ರೆಸ್ಪಾನ್ಸ್ ಮಾಡಲ್ಲ, ಇದು ನಿಮಗೂ ಗೊತ್ತಿರುತ್ತೆ. ಅದಕ್ಕೋಸ್ಕರ ನೀವು ದುಡ್ಡನ್ನು ಇಟ್ಕೊಂಡಿರಲೇಬೇಕು 60 ವರ್ಷ ಆದಮೇಲೆ. ಅದಕ್ಕೋಸ್ಕರ ನೀವು ಇವತ್ತಿಂದ ಒಂದು 100-200 ನೀವು ಸೇವ್ ಮಾಡ್ತಾ ಹೋದ್ರೆ, ಈ ರೀತಿ ಯೋಜನೆನ ಮಾಡಿಸ್ಕೊಂಡ್ರೆ ನಿಮಗೆ 60 ವರ್ಷ ಆದಮೇಲೆ ಒಂದು ಪಿಂಚಣಿ ರೂಪದಲ್ಲಿ ಹಣ ಬರುತ್ತೆ. ಆಗ ತುಂಬ ಹೆಲ್ಪ್ ಆಗುತ್ತೆ. ಇದು ಒಂದು ರೀತಿ ಎಷ್ಟೊಂದು ಜನಕ್ಕೆ ಇದು ಒಳ್ಳೇದಾಗುತ್ತೆ ನನ್ನ ಪ್ರಕಾರ. ನಿಮ್ಮ ಒಂದು ಕಮೆಂಟನ್ನು ಕೂಡ ದಯವಿಟ್ಟು ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಇನ್ ಕೇಸ್ ನಾವು ಕೇಳ್ಬೋದು, gruhalakshmi ಹಣ ಇದಕ್ಕಿಂತ ಬೆಟರ್ ಇದೆಯಲ್ಲ, ನಾವೇನು ದುಡ್ಡೇ ಕಟ್ಟಂಗಿಲ್ಲ, gruhalakshmi ಫ್ರೀಯಾಗಿ ಕೊಡ್ತವ್ರೆ ಅಂತ. gruhalakshmi ಹಣನೂ ಕೂಡ ಫ್ರೀಯಾಗಿ ಕೊಡ್ತವ್ರೆ, ಬಟ್ ಅದು ಇವತ್ತಿಗೆ ತುಂಬ ಉಪಯೋಗ ಆಗಿದೆ. ಅಂದರೆ ಈಗ 2,000 ಅವರು ಇರುವಂಥ 5 ವರ್ಷ ಏನೊಂದು ಗೌರ್ಮೆಂಟ್ ಇರುತ್ತೆ ಅಲ್ಲಿ ಗಂಟೆ 2,000 ಇವತ್ತಿಗೋಸ್ಕರ, ಇವತ್ತು ಅಂದರೆ ಈ 5 ವರ್ಷದಲ್ಲಿ ಬರುತ್ತೆ. ನಿಜ, ಈ 5 ವರ್ಷ ತುಂಬ ಅಂದರೆ ತುಂಬ ಉಪಯೋಗ ಆಗುತ್ತೆ. ಇನ್ನಷ್ಟು ಬುದ್ಧಿವಂತ ಜನಗಳು ಏನು ಮಾಡ್ತಾರೆ ಅಂತ ನಾನು ಕೇಳಿದ್ರೆ, ನಾನು ನೋಡಿರೋ ಮಟ್ಟಿಗೆ ಎಷ್ಟೋ ಜನ ಬುದ್ಧಿವಂತರು ಈ ಒಂದು gruhalakshmi ಹಣನೇ 2,000ನ ತಗೊಂಡು ಈ ರೀತಿ ಪಿಂಚಣಿ, ಗೌರ್ಮೆಂಟ್ ಸ್ಕೀಮು, ಯಾವುದೇ ಒಂದು ಬೇರೆ ಬೇರೆ ಸ್ಕೀಮ್ಗೆ ಹಾಕ್ತಾನೆ ದುಡ್ಡನ್ನ ಈ ರೀತಿ ಪಕ್ಕ. ಈಗ ನೋಡಿ, ಸೆಂಟ್ರಲ್ ಗೌರ್ಮೆಂಟು ನೀವು ಪಕ್ಕ 100ಗೆ 200% ನಂಬಿಕೆ ಇಡ್ಬೋದು. ಯಾಕಂದರೆ ಗೌರ್ಮೆಂಟೇ ಮಾಡ್ತಿರೋದು. ಗೌರ್ಮೆಂಟು ನೀವು ಗೌರ್ಮೆಂಟ್ ಮೇಲೆ ಭರವಸೆನ ಇಡಲೇಬೇಕಾಗುತ್ತೆ. ಯಾಕಂದರೆ ಗೌರ್ಮೆಂಟ್ ಮೇಲೆ ಭರವಸೆ ಇಲ್ಲ ಅಂತ ಆಗಲ್ಲ. ಯಾಕಂದರೆ ಗೌರ್ಮೆಂಟ್ ಅಂಡರಲ್ಲೇ ಈ ಬ್ಯಾಂಕು, ಪೋಸ್ಟ್ ಆಫೀಸು ಎಲ್ಲವೂ ಕೂಡ ನಡೀತಿರೋದು. ಆದ್ದರಿಂದ ನೀವು ಈ gruhalakshmi ಎಷ್ಟೊಂದು ಜನ ನಾನು ನೋಡ್ದಂಗೆ, ಅಂದರೆ ಕೇಳಿರೋ ಮಟ್ಟಿಗೆ ಎಷ್ಟೊಂದು ಜನ ಈ gruhalakshmi ಹಣನೇ ಈ ರೀತಿ ಗೌರ್ಮೆಂಟ್ ಸ್ಕೀಮ್ಗೆ ಹಾಕ್ತಾ ಇದ್ದಾರೆ. ಅಂದರೆ ಒಂದು ಸ್ವಲ್ಪ ಭಾಗನ, ಈಗ 2,000 ಕೊಟ್ಟರೆ ಅದರಲ್ಲಿ ಒಂದು ಸ್ವಲ್ಪ ಸೇವ್ ಮಾಡಿ ಮುಂದೆ ಫ್ಯೂಚರ್ಸ್ಗೋಸ್ಕರ ಸೇವ್ ಮಾಡ್ತಿರೋರು ಕೂಡ ಇದ್ದಾರೆ. ಬಟ್ ನೀವು ಈ ಒಂದು ಯೋಜನೆನ ನಾನು ತಿಳಿಸ್ಕೊಟ್ಟಿದ್ದೀನಿ. ಯೋಜನೆ ಇಷ್ಟ ಆಗಿದ್ರೆ ದಯವಿಟ್ಟು ಇದರ ಒಂದು ಬೆನಿಫಿಟನ್ನು ನೀವು ಪಡ್ಕೋಬೇಕು. ಅದಕ್ಕೋಸ್ಕರನೇ ವಿಡಿಯೋ ಮಾಡಿರೋದು. ಈ ಒಂದು ವಿಡಿಯೋ ನೋಡಿ ಒಂದು 10 ಜನನಾದರೂ ಈ ಒಂದು ಬೆನಿಫಿಟನ್ನು ಪಡ್ಕೊಂಡ್ರೆ ಈ ಒಂದು ವಿಡಿಯೋ ಮಾಡಿರೋದಕ್ಕೆ ತುಂಬ ನನಗೂ ಕೂಡ ನನ್ನ ಒಂದು ಟೈಮ್ಗೂ ಕೂಡ ವ್ಯಾಲ್ಯೂ ಬರುತ್ತೆ. ಯಾಕಂದರೆ ಯಾರೋ ಒಂದು 10 ಜನನಾದರೂ ನನ್ನ ಒಂದು ವಿಡಿಯೋ ನೋಡಿ ಈ ಒಂದು ಸ್ಕೀಮ್ಗೆ ಹಾಕಿ ಅವರು ಕೂಡ ಅವರ ಒಂದು ಲೈಫಲ್ಲಿ ಬೆನಿಫಿಟನ್ನು ಪಡ್ಕೊಂಡ್ರು ಅನ್ನೋದೇ ಒಂದು ಖುಷಿ ವಿಚಾರ, ಇನ್ನೇನು ಇಲ್ಲ. ಇದಿಷ್ಟು ಆಗಿತ್ತು. gruhalakshmi ಖಂಡಿತವಾಗ್ಲೂ ಇವತ್ತಿನ ಇದಕ್ಕೆ ತುಂಬ ಯೂಸ್ಫುಲ್ ಆಗಿರುವಂಥ ಒಂದು ಯೋಜನೆ ಇವತ್ತಿನ ಒಂದು ಇದಕ್ಕೆ. ನಾಳೆದು ನೋಡಬೇಕು ಅಂದರೆ ಇದು ಕೂಡ ಬೇಕಾಗುತ್ತೆ ನಮಗೆ. ಇವತ್ತು ಕೂಡ ಎಷ್ಟು ಇಂಪಾರ್ಟೆಂಟೋ ನಾಳೆ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಆದ್ದರಿಂದ ಎರಡನ್ನೂ ಕೂಡ ನೀವು ಬಳಸ್ಕೊಳ್ಳಿ, ಎರಡರ ಬೆನಿಫಿಟ್ಟು ಕೂಡ ಪಡ್ಕೊಳ್ಳಿ. ಇನ್ನೂ ಮುಂದೆ ಎಷ್ಟೊಂದು ಬೆನಿಫಿಟ್ಗಳು ಗೌರ್ಮೆಂಟಿಂದ ಬಂದರೆ ಖಂಡಿತವಾಗ್ಲೂ ವಿಡಿಯೋ ಮಾಡಿ ತಿಳಿಸ್ತೀನಿ. ಎಲ್ಲ ಒಂದು ಬೆನಿಫಿಟನ್ನು ಈ ಒಂದು ವಿಡಿಯೋ ನೋಡೋ ಮೂಲಕ ನೀವು ತಿಳ್ಕೊಬೋದಾಗಿರುತ್ತೆ. ಇದಕ್ಕೋಸ್ಕರ ಯಾರೇನ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ಹೊಸ ವಿಡಿಯೋದ ಜೊತೆ. ನಾನು ನಿಮ್ಮ RABI Ravi ಬರ್ತೀನಿ ಇನ್ನೊಂದು ಹೊಸ ಇನ್ಫಾರ್ಮೇಷನ್ನ ಜೊತೆ ಫ್ರೆಂಡ್ಸ್.